ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸುಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನವರಾತ್ರಿಯ ಎಂಟನೇ ದಿನ ಮಹಾಗೌರಿ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಮಹಾಗೌರಿಯು ಶ್ವೇತ ವಸ್ತ್ರಧಾರಿಯಾಗಿದ್ದು ತನ್ನ 16ನೇ ವಯಸ್ಸಿನ ರೂಪದಲ್ಲಿ ಕಾಣಿಸುತ್ತಾಳೆ. ಮಹಾಗೌರಿಯು ತುಂಬ ಸುಂದರವಾದ ಆಕರ್ಷಣೀಯವಾದ ರೂಪವನ್ನು ಹೊಂದಿರುತ್ತಾಳೆ. ಗೂಳಿಯ ಮೇಲೆ ಸಂಚರಿಸುವ ಮಹಾಗೌರಿ ದೇವಿಗೆ ನಾಲ್ಕು ಕೈಗಳಿದ್ದು, ದೇವಿಯ ಮೇಲಿನ ಬಲಗೈಯಲ್ಲಿ ಅಭಯ ಮುದ್ರೆ, ಕೆಳಗಿನ ಕೈಯಲ್ಲಿ ತ್ರಿಶೂಲ, ಮೇಲಿನ ಎಡಗೈಯಲ್ಲಿ ಡಮರು ಮತ್ತು ಕೆಳಗಿನ ಕೈಯಲ್ಲಿ ವರಮುದ್ರೆ ಹಿಡಿದಿರುತ್ತಾಳೆ. ತುಂಬ ಶಾಂತ ಸ್ವಭಾವದ ತಾಯಿ. ಈ ರೂಪವನ್ನು ಅನ್ನಪೂರ್ಣ, ಐಶ್ವರ್ಯಪ್ರದಾಯಿನಿ ಮತ್ತು ಚೈತನ್ಯಮಯಿ ಎಂದು ಕರೆಯುತ್ತಾರೆ. ಮಹಾಗೌರಿ ದೇವಿಗೆ ಮಲ್ಲಿಗೆ ಪುಷ್ಪದಿಂದ ಪೂಜೆ ಮಾಡುವುದು ಶ್ರೇಷ್ಠ. ನವಿಲು ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಲಾಗಿದೆ. ತಾಯಿಗೆ ತೆಂಗಿನಕಾಯಿಯಿಂದ ಮಾಡಿರುವ ಸಿಹಿಯನ್ನು ನೈವೇದ್ಯಕ್ಕೆ ಇಡಲಾಗಿದೆ. ಈ ತಾಯಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಸಮೃದ್ಧಿ ಹಾಗೂ ಆಧ್ಯಾತ್ಮಿಕ ಧ್ಯಾನ ನೀಡುತ್ತಾಳೆ. ಮನಸ್ಸಿನಲ್ಲಿರುವ ಗೊಂದಲ ನಿವಾರಣೆ ಮಾಡಿ ಯಶಸ್ವಿ ಜೀವನ ಸಾಗಿಸಲು ನೆರವಾಗುತ್ತಾಳೆ. ಸರಸ್ವತಿ ಆಹ್ವಾನೆಯನ್ನು ಈ ದಿನ ಮಾಡಲೇಬೇಕು. ಅಂದರೆ ಪಠ್ಯಪುಸ್ತಕ, ಪಂಚಾಂಗ ಹೀಗೆ ವಿದ್ಯೆಗೆ ಸಂಬಂಧಪಟ್ಟ ವಸ್ತುಗಳನ್ನು ಇಟ್ಟು ಪೂಜಿಸಲಾಗಿದೆ. ಹೀಗೆ ನಾನು ಮಹಾಗೌರಿಗೆ ಪೂಜೆಯನ್ನು ಸಲ್ಲಿಸಿದ್ದೇನೆ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.